ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಬರುವ ಫೆಬ್ರವರಿ ತಿಂಗಳಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶಿರಾನಗರಕ್ಕೆ ಆಗಮನ. ಹೌದು ವೀಕ್ಷಕರೇ, ದೇಶದಲ್ಲೇ ಮೊದಲು ಸರ್ಕಾರ ಮಟ್ಟದಲ್ಲಿ ಬಹುಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ಆಧುನಿಕ ವಧಾಗಾರ ಲೋಕಾರ್ಪಣೆಗೆ ಸಿಎಂ ಸಿದ್ದರಾಮಯ್ಯ. ಶಿರಾ ತಾಲೂಕಿನ ಕುರಿ ಮತ್ತು ಮೇಕೆ ಮಾಂಸ SIRAMEAT ಎಂದೇ ಬ್ರಾಂಡ್ ಆಗುವತ್ತ ದಿಟ್ಟ ಹೆಜ್ಜೆ. ಶಿರಾ ತಾಲೂಕಿನಲ್ಲಿ ಕುರಿ ಮತ್ತು ಮೇಕೆ ಸಾಕಣೆ ಕ್ಷೇತ್ರ ಹಾಗೂ ಬಹುದೊಡ್ಡ ಮಾರಾಟ ಉದ್ಯಮದ ಮಾರುಕಟ್ಟೆ ಕ್ಷೇತ್ರ ಸೃಷ್ಟಿಯಾಗಲಿದ್ದು ಇತಿಹಾಸ ನಿರ್ಮಿಸುವತ್ತ ಶಿರಾ ಕ್ಷೇತ್ರ. ಶಿರಾ ಕ್ಷೇತ್ರದ ಶಾಸಕ ಡಾಕ್ಟರ್ TB Jayachandra ಅವರ ಬಹುದೊಡ್ಡ ಅಭಿವೃದ್ಧಿ ಕಾರ್ಯಗಳಲ್ಲೇ ಅತಿ ಮಹತ್ವದ ಹೆಜ್ಜೆ ಗುರುತೆಂದರೆ ದೇಶದ ಮೊದಲ ಬಹುಕೋಟಿ ವೆಚ್ಚದಲ್ಲಿ ತಾವರೆಕೆರೆ ವ್ಯಾಪ್ತಿಯಲ್ಲಿ ನಿರ್ಮಾಣಗೊಂಡಿರುವ 60 ಕೋಟಿ ರೂಪಾಯಿ ವೆಚ್ಚದ ಆಧುನಿಕ ವಧಾಗಾರ. ಈ ವಧಾಗಾರ ಲೋಕಾರ್ಪಣೆ ಹಾಗೂ 15,000 ಜನರಿಗೆ ನಿವೇಶನ ಹಕ್ಕುಪತ್ರ ಹಂಚಿಕೆ ಮಾಡಲು ಸಿಎಂ ಸಿದ್ದರಾಮಯ್ಯ ಫೆಬ್ರವರಿ ತಿಂಗಳಲ್ಲಿ ಶಿರಾ ತಾಲೂಕಿನ ತಾವರೆಕೆರೆ ಚೀಲಹಳ್ಳಿ ಗ್ರಾಮಕ್ಕೆ ಆಗಮಿಸಲಿದ್ದಾರೆ. ಈ ಅತ್ಯಾಧುನಿಕ ವಧಾಗಾರ ನಮ್ಮ ಶಿರಾ ತಾಲೂಕಿನಲ್ಲಿ ನಿರ್ಮಾಣಗೊಂಡಿರುವುದು ಹೆಮ್ಮೆಯ ವಿಷಯ. ಶಿರಾ ತಾಲೂಕಿನ ಕುರಿಗಳಿಗೆ ಹಾಗೂ ಮೇಕೆಗಳಿಗೆ ಬಹುಬೇಡಿಕೆ ಇದ್ದು, ಈ ಕುರಿ ಮತ್ತು ಮೇಕೆಗಳ ಮಾಂಸ ಉತ್ತಮ ಗುಣಮಟ್ಟ ಹಾಗೂ ರುಚಿಕರದಿಂದ ಕೂಡಿರುವುದರಿಂದ ದೇಶ ವಿದೇಶದಲ್ಲೂ ಕೂಡ ಬೇಡಿಕೆ ಇದ್ದು, ಶಿರಾ ತಾಲೂಕಿನಲ್ಲಿ ಪ್ರತಿನಿತ್ಯ ಸುಮಾರು 1,000ರಿಂದ 2,000 ಕುರಿ ಮೇಕೆಗಳು ಈ ವಧಾಗಾರಕ್ಕೆ ಬೇಕಾಗಿದ್ದು, ತಾಲೂಕಿನಲ್ಲಿ ಕುರಿ ಹಾಗೂ ಮೇಕೆ ಸಾಕಣೆ ಮತ್ತು ಮಾರಾಟಗಾರರಿಗೆ ಬಹುದೊಡ್ಡ ಮಾರುಕಟ್ಟೆ ಸೃಷ್ಟಿಯಾಗಲಿದೆ. ತಾಲೂಕಿನ ಜನತೆ ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ಶಾಸಕ TB Jayachandra ತಿಳಿಸಿದರು. ಈ ಹಿನ್ನೆಲೆ ಶಿರಾ ತಾಲೂಕಿಗೆ ಭೇಟಿ ನೀಡಿ 60 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ಆಧುನಿಕ ವಧಾಗಾರ ವೀಕ್ಷಣೆ ಮಾಡಿದ ಪಶುಸಂಗೋಪನೆ ಸಚಿವ ವೆಂಕಟೇಶ್. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಜಿಶಾನ್ ಮೊಹಮ್ಮದ್, ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಉಪಾಧ್ಯಕ್ಷರಾದ ಅಬ್ದುಲ್ಲಾ ಖಾನ್, ನಗರಸಭೆ ಸದಸ್ಯ ಅಜಯ್ ಕುಮಾರ್, ಡಾಕ್ಟರ್ ಗೋಮಾ ನಾಗರಾಜು, ಡಾಕ್ಟರ್ ನಾಗೇಶ್, ಮುಖಂಡರಾದ ಬಲರಾಮ್, ಸೋರೆಕುಂಟೆ ಸತ್ಯನಾರಾಯಣ್, ಮೆಳೆಕೋಟೆ ಉದಯಶಂಕರ್, KR Mahendragowda, Vajralli Ramesh, taluk panchayat ಕಾರ್ಯನಿರ್ವಹಣಾಧಿಕಾರಿ ಹರೀಶ್, ಚೇತನ್ ಪಟೇಲ್ ಸೇರಿದಂತೆ ಹಲವಾರು ಪ್ರಮುಖರು ಉಪಸ್ಥಿತರಿದ್ದರು.
ಇಲ್ಲ ಇಲ್ಲ, ಅದು ನೋಡೋಕ್ಕೋಸ್ಕರನೇ ಬಂದೆ ಇವತ್ತು. ಪಾಪ ನಮ್ಮ ಇವರು ನಮ್ಮ ಹಿರಿಯರು ಆಗಾಗ ನನಗೆ ಹೇಳ್ತಾ ಇದ್ರು, ಬಾರಪ್ಪ ಒಂದ್ಸಲ ನೋಡೋದನ್ನು ಉದ್ಘಾಟನೆ ಮಾಡಿಸ್ಬೇಕು ಅಂತ ಹೇಳಿ. ಅದು ಅಂತಿಮ ಅಂತಲ್ಲ, ಉದ್ಘಾಟನೆ ಮಾಡೋಕ್ಕೆ ಏನೇನು ಬೇಕು ಅದು ವ್ಯವಸ್ಥೆ ಮಾಡಿಸ್ತೀವಿ ನಾವು ಅವರಿಬ್ಬರು ಸೇರಿ.
ಇಲ್ಲ, ಹಿಂದೆಲ್ಲ ಬಂದಾಗೆಲ್ಲ.
ಈಗ ಏನು ಉದ್ಘಾಟನೆ ಮಾಡೋಕ್ಕೆ ಸಿದ್ಧ ಇದೆ ಅಂತ ನಿಮ್ಮ ಎದುರಿಗೆ ಹೇಳಿದ್ರಲ್ಲ, ನಾವು ಸಿದ್ಧ ಇದೀವಿ ಉದ್ಘಾಟನೆ ಮಾಡೋಕ್ಕೆ ಅಂತೇಳಿ. ಅಂದರೆ ಮುಂದಿನ ತಿಂಗಳು ಮಾಡ್ಸೋಕ್ಕಂತ ಪ್ರಯತ್ನ ಮಾಡ್ತೀವಿ ನಾವಿಬ್ಬರು ಮಾತ್ರ, ಮುಖ್ಯಮಂತ್ರಿ ಜೊತೆ ಮಾತಾಡಿ ಮಾಡ್ತೀವಿ.
ಯಾವಾಗ ಉದ್ಘಾಟನೆ ಅಂತ ಒಂದು ಡೇಟ್?
ಡೇಟ್ ಅವ್ರು ಕೇಳಬೇಕು, ಅವ್ರು ಕೇಳ್ಬಿಟ್ಟು ಹೇಳ್ತೀವಿ.
ಮುಖ್ಯಮಂತ್ರಿಗಳೇ ಬರ್ತಾರೆ ಅಲ್ಲಿ. ಇಲ್ಲೇ ಒಂದು ಬೃಹತ್ ಕಾರ್ಯಕ್ರಮವನ್ನು ಕೂಡ ಮಾಡಿ ಇವತ್ತು ಇದನ್ನು ಚಾಲನೆ ಮಾಡ್ತಕ್ಕಂಥದ್ದು. ಕಾರಣ ಏನು, ಯಾಕೆ ಕಾರ್ಯಕ್ರಮ ಇಲ್ಲಿ ಮಾಡಬೇಕು ಅಂದರೆ, ಮುಖ್ಯಮಂತ್ರಿ ಬರಬೇಕು ಅಂದರೆ, ಇಡೀ ದೇಶದಲ್ಲಿ ಈ ರೀತಿಯಾಗಿ ಸರ್ಕಾರದ ವಲಯದಲ್ಲಿ ಆಗಿರ್ತಕ್ಕಂಥದ್ದು ಇದೇ ಮೊದಲು.
ಈಗ ಡೆಲ್ಲಿಲಿದೆ, ನಾನು ಹೈದರಾಬಾದಲ್ಲಿ ನೋಡಿದ್ದೀನಿ, ಬೇರೆ ಬೇರೆ ಕಡೆ ನೋಡಿದ್ದೀನಿ. ಅದೆಲ್ಲ ಖಾಸಗಿಯವರು ಮಾಡಿರ್ತಕ್ಕಂಥದ್ದು. ಸರ್ಕಾರದ ಲೆವೆಲಲ್ಲಿ ಮಾಡಿರ್ತಕ್ಕಂಥದ್ದು ಕ್ವಾಲಿಟಿ ಇದೆಲ್ಲದೂ ಕೂಡ ಅಶ್ಯೂರೆನ್ಸ್ ಸಿಗ್ತಕ್ಕಂಥದ್ದು ಇದು ಒಂದೇ ಕಡೆಗೆ. ಸೊ ಆ ಕಾರಣಕ್ಕೆ ಮುಖ್ಯಮಂತ್ರಿಗಳು ಬರಬೇಕು ಅಂತೇಳಿ ಇಲ್ಲಿವರೆಗೆ 53 ಕೋಟಿ ಖರ್ಚಾಗಿರೋದು ಲ್ಯಾಂಡ್ ಬಿಟ್ಟು ಅವ್ರ ಇನ್ವೆಸ್ಟ್ಮೆಂಟು ನಮ್ಮ ಸರ್ಕಾರದ್ದೆಲ್ಲ ಸೇರಿ 53 ಕೋಟಿ ಖರ್ಚಾಗಿದೆ. ಇನ್ನೂ ಸ್ವಲ್ಪ ಆಗ್ತದೆ. ಅದ್ರ ಜೊತೆಗೆ ನಾವು ಇದಿದೆಯಲ್ಲ, ಚರ್ಮ ಇದೆಯಲ್ಲ, ಚರ್ಮ ಹದ ಮಾಡ್ತಕ್ಕಂಥ ಯೂನಿಟನ್ನು ಕೂಡ ಮಾಡೋದಕ್ಕೆ ಕೆಲವ್ರು ನಾವು ಟ್ರೈನಿಂಗಿಗೆ ಸ್ವಲ್ಪ ಚೆನ್ನಾಗಿ ಕಳಿಸ್ಬೇಕು ಅಂತೇಳಿ ಮಾಡಿ ಅಂತ ಯೋಚನೆ ಮಾಡಿದ್ವಿ. ಈಗಾಗಲೇ ಭಾಳ ಸರಿ 3-4 ಮೀಟಿಂಗ್ ಮಾಡಿದ್ವಿ. ಅಲ್ಲಿ ಕಳಿಸಿ ಅದಾದಮೇಲೆ ಇಲ್ಲಿ 2 ಕೋಟಿ ರೂಪಾಯಿ ಅದಕ್ಕೋಸ್ಕರ ಮೀಸಲು ಕೂಡ ಇಟ್ಟಿದೆ, ದುಡ್ಡಿದೆ. ಅದನ್ನು ಚರ್ಮ ಹದ ಮಾಡ್ತಕ್ಕಂಥದ್ದು ಮಾಡಿ ಚರ್ಮದಿಂದ ಬರ್ತಕ್ಕಂಥ ಬೈ ಪ್ರಾಡಕ್ಟ್ಸನ್ನು ಇಟ್ಕೊಂಡು ಮಾಡೋದಕ್ಕೆ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡೋದಕ್ಕೆ ಅನುಕೂಲ ಆಗ್ತದೆ. ಇದು ಯಾವುದು?
ಇಲ್ಲಿ ವೇಸ್ಟೇಜ್ ಬರುತ್ತಲ್ಲ ತುಂಬ.
ಹೌದು, ಅದೇ ಅದೇ ಈಗ ನಮ್ಮ
ಈಗಾಗಲೇ ಪ್ಲಾನ್ ಮಾಡಿದ್ದಾರೆ ಅವರು. ಸುದರ್ಶನ್
Sir, wastage.
STP ಎಲ್ಲ ಇಲ್ಲಿದೆ. Effluent treatment plant including the blood, every wastage ಇಲ್ಲಿ ಟ್ರೀಟ್ ಆಗಿಬಿಡುತ್ತೆ within the campus only, and it will come out as clear water, which we will use for all this ಈ agri and all this stuff in the ಕ್ಯಾಂಪಸ್ಗೆ use ಆಗ್ಬಿಡುತ್ತೆ. So there is, we are comply 100% with the pollution norms.
Sir, ಈಗ ಲೋಕಲ್ನವ್ರಿಗೆ ಆದ್ಯತೆ ಇರಲ್ಲ
ಇದು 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 ಮೆಷಿನ್ಸ್ ಇದೆಯಲ್ಲ, it's all imported machines. ಬೇರೆ ಬೇರೆ ದೇಶದಿಂದ ತಂದು ಇದೆಲ್ಲ ಮಾಡ್ತಿರ್ತಕ್ಕಂಥದ್ದು.
ಸರ್. ನಿಮ್ಮ ಕನಸು ಓಕೆ ಸರ್, ಬಟ್ ಏನಾಗುತ್ತೆ ಅಂದ್ರೆ ಸ್ಟಾರ್ಟಿಂಗಲ್ಲಿ ಮಾತ್ರ ಲೋಕಲ್ನವ್ರು ಒಂದು ಇಬ್ಬರು ತೊಗೊಂಡಿರ್ತಾರೆ.
ಹಾಂ,
ಬರ್ತಾ ಬರ್ತಾ ನಮ್ಮ ಲೋಕಲ್ನವ್ರಿಗೆ ಆದ್ಯತೆನೇ ಇರಲ್ಲ ಸರ್ ಲೇಬರ್ಸ್.
ಈಗ ಒಂದು ಹೇಳ್ತೀನಿ, ಲೋಕಲ್ಲರ್ಗೆ ಉದ್ದೇಶ ಕೊಡಬೇಕು ಅಂತಲೇ. ಈಗ ಬೇರೆಯವರು ತಗೊಂಬಂದು ಇಲ್ಲಿ ಅವ್ರು ರೂಮ್ ಮಾಡಿಸಿ ಮನೆ ಮಾಡಿಸಿ ಇಟ್ಕೊಂಡು ಕೊಡೋದಕ್ಕಾಗೋದಿಲ್ಲ. ಲೋಕಲ್ಲನ್ನು ಟ್ರೈನ್ ಮಾಡ್ತಾರೆ, ಟ್ರೈನ್ ಮಾಡೋ ಟೈಪ್ ಅವರು ತಯಾರಾಗಬೇಕು.
Sir, ಇಲ್ಲಿ ಕಂಪ್ಲೀಟ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಆಗಿಬಿಡುತ್ತೆ ಇದು ಬುಚರಿಗೆ.
ಅದನ್ನು
ಲೋಕಲ್ ಹುಡುಗರು ಬಂದು ನಾವಿಲ್ಲಿ ಪಬ್ಲಿಸೈಸ್ ಮಾಡಿಬಿಡ್ತೀವಿ ಇಲ್ಲಿ ಇದೆ. Butchery is very lucrative business for young people. ಈ skill set is very lucrative business. ಏನಂದರೆ ನಮ್ಮ ಹುಡುಗರೇ ಹೋಗಲ್ಲ, ಜಾಸ್ತಿ ಜನ ಅದಕ್ಕೆ ಹೋಗಲ್ಲ. ಪ್ಲಂಬರ್ ಆಗ್ತಾರೆ, ಕಾರ್ಪೆಂಟರ್ ಆಗ್ಬೋದು, ಬಟ್ ಬುಚರಿಗೆ ಬರಲ್ಲ. ಸೊ ಅದಕ್ಕೆ ನಾವು ಪ್ರಮೋಟ್ ಮಾಡ್ತೀವಿ and we will teach them how to do business out of this also. ಇಲ್ಲಿ ಎಂಪ್ಲಾಯ್ಮೆಂಟ್ ಇರುತ್ತೆ, ಬೇರೆ ಕಡೆನೂ ಎಂಪ್ಲಾಯ್ ಆಗ್ಬೋದು. ನಾವು ಕೊಡೋ ಸರ್ಟಿಫಿಕೇಟು ಅದು ಯೂಸ್ ಮಾಡಿ ಬೇರೆ ಕಡೆ ಎಂಪ್ಲಾಯ್ಮೆಂಟು ಸಿಗುತ್ತೆ, ಇಲ್ಲಿನೂ ಸಿಗುತ್ತೆ.
ಸರ್, ಜೊತೆಗೆ ಈಗ ನಮ್ಮ ತಾಲೂಕಲ್ಲಿ ಆಗಿದೆ ಸರ್. ಹಾಗಾಗಿ ನಮ್ಮ ತುಮಕೂರು ಜಿಲ್ಲೆ ಮತ್ತು ಚಿತ್ರದುರ್ಗ ಫಸ್ಟ್ ಪ್ರಿಫರೆನ್ಸ್ ಕೊಡಿ ಸರ್ ನೀವು ಮುಂದಿನ ದಿನಗಳಲ್ಲಿ ಬರ್ತಾ ಬರ್ತಾ. ಯಾಕಂದ್ರೆ ಕುರಿಗಳ ಕಾಶಿ ಅಂತಾನೆ ಕರೀತಾರೆ ಸರ್ ಶಿರಾ ತಾಲೂಕನ್ನ.
ಎಷ್ಟು ಜನಕ್ಕೆ ಆಪರ್ಚುನಿಟಿ ಇದೆ ಇಲ್ಲಿ? ಎಷ್ಟು ಜನಕ್ಕೆ ಆಪರ್ಚುನಿಟಿ ಇದೆ
ಪ್ರಿಫರೆನ್ಸ್ ಜಾಸ್ತಿ ಇಲ್ಲಿ.
ಇದೆ
ಕೆಲಸಕ್ಕೆ?
ಡೆಫಿನೆಟ್ಲಿ.
ಈಗ
ಇದು ಇದೆ ಇದ್ದಾರೆ
200.
ರೈತರಿಗೆ ಏನು ವ್ಯವಸ್ಥೆ ಮಾಡಿದ್ದೀರಾ ಸರ್
200. 200.
1 200
ಫುಲ್ ಫ್ಲೆಜ್ ಕೆಪಾಸಿಟಿಲಿ ರನ್ ಆಗುವಾಗ 200.
ರೈತರಿಗೆ.
ರೈತರುಗಳು ಇಲ್ಲಿ ಬಂದರೆ ಈಗ ತೊಗೊಂಬರ್ತಾರೆ, ಅವ್ರಿಗೆ ವ್ಯವಸ್ಥೆ ಏನಿದೆ ಸರ್?
ಹಾಂ, ಅಲ್ಲಿ ಮಂಡಿ ಇದೆ ಸರ್. ಸ್ಟಾರ್ಟಿಂಗಲ್ಲೇ ಸ್ಟಾಲ್ಸ್ ಮಾಡಿ ಇಟ್ಬಿಟ್ಟಿದ್ದೀವಿ.
ಹಾಂ, ಅಲ್ಲ, ಅವ್ರಿಗೆ ಅಲ್ಲೆಲ್ಲ ವ್ಯವಸ್ಥೆ ಸರ್, ವ್ಯವಸ್ಥೆ.
ಅವರು if they want to stay, there is no ವ್ಯವಸ್ಥೆ.
ಹಾಂ ಸರ್.
ಬಟ್ ಆವತ್ತು ಬಂದು ಅವ್ರ ಹತ್ರ 50 ಇದೆಯಾ, 2 ಇದೆಯಾ, 3 ಇದೆಯಾ, ಅಲ್ಲಿದ್ದು we will immediately attend, purchase ಮಾಡ್ತೀವಿ, ಇಮಿಡಿಯೇಟ್ ಟ್ರಾನ್ಸಾಕ್ಷನ್ ಆಗುತ್ತೆ, then they can go back local.
ಅಲ್ಲ, ನಮ್ಮಲ್ಲಿ ಅಯ್ಯೋ ಒಂದು ಎರಡು ಅಲ್ಲ ಸರ್, ನಮ್ಮ ಶಿರಾ ತಾಲೂಕಲ್ಲೇ ಕುರಿಗಳಿಗೆ ನಂಬರ್ 1 ಇದೆ.
ಹೌದು,
ನಮ್ಮ ಹಂಗಾಗಿ ಒಂದ್ಸಲ ಬಂದರೆ 100 200 ಬರುತ್ತೆ. ಸ್ವಲ್ಪ ಅವ್ರಿಗೆ ಹಾಲ್ಟಿಂಗ್ಗೆ ವಾಶ್ರೂಮ್ಸ್ ಏನೂ ಇಲ್ವಲ್ಲ ಸರ್?
ನಮ್ಮ ಹತ್ರ ಫೆಸಿಲಿಟಿ ಇದೆ, but you have good point sir.
ಕರೆಕ್ಟ್
ಅದು ಈವನ್
ಅಲ್ಲ, ಒಳ್ಳೆ ಮಾಡಿಸ್ಬೇಕು.
ಹೌದು ಹೌದು.
ಸೊ.
ಅಲ್ಲ, ಎಂಟ್ರಿ ಇದೆಯಲ್ಲ, ಅಲ್ಲಿ ಜಾಗ ಓಪನ್ ಜಾಗ ತುಂಬ ಇದೆ ಅವರಿಗೆ, ಅದೆಲ್ಲ ಇನ್ಫ್ರಾಸ್ಟ್ರಕ್ಚರು ಮಾಡ್ತಾರೆ, ಏನು ತೊಂದರೆ ಇಲ್ಲ.
84ರಿಂದ 50 kg ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.